ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದೊಂದು ಟಾಟಾ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
2013, 2013.
ಓನರ್ಶಿಪ್ ಎಷ್ಟೈತೆ?
ಓನರ್ಗೆ ಸೆಕೆಂಡ್ ಓನರ್ಶಿಪ್ ನಮ್ಮದು.
ಇದು ಗಾಡಿದು ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಈಗ ಇನ್ಸೂರೆನ್ಸ್ ಪ್ರೆಸ್ ಮಾಡಿ ಕೊಡಬೇಕು ಗಾಡಿ ಕೊಡಬೇಕಾದ್ರೆ.
ನೀವು ಕೊಡುವಾಗ ಮಾಡಿಸ್ಕೊಡ್ತೀರಾ?
ಹೌದು.
ಇಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದೌದು, fresh, one year fresh first party ಬರುತ್ತೆ. 40-45 ಸಾವಿರ ಆಗುತ್ತೆ ಇದಕ್ಕೆ.
ಹಾಂ ಹಾಂ ಇದು ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ. ಲೋನ್ ಇಲ್ಲ, ಆನ್ ಕ್ಯಾಶಲ್ಲಿ ಇದೆ.
ಹ್ಞೂ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,40,000.
1.40 ಹೊಡಿದೆಯಾ?
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಕ್ಸಲೆಂಟ್. ಪ್ರತಿಯೊಂದು ವರ್ಕು ಎಲ್ಲ ಕಂಪ್ಲೀಟ್ ಆಗಿದೆ. ಆಮೇಲೆ ಇನ್ನೊಂದು ಏನಂದ್ರೆ, ಹೊಸದಾಗಿ ಬಾಡಿ ಕ್ಯಾಬಿನ್ ರೆಡಿ ಮಾಡ್ಸಿದೀನಿ ನಾನೇ ಹೊಸದಾಗಿ.
ಹೌದಾ?
ಈಗ ಒಂದು ಮಾಡಿಸಿ ಏನೋ ಒಂದು ನಾಲ್ಕೈದು ಟ್ರಿಪ್ ಹೊಡೆದಿಲ್ಲ ನಾನು.
ಹ್ಞೂ ಹ್ಞೂ
ಒಂದು 2-2.5 ಲಕ್ಷ ಖರ್ಚು ಮಾಡಿ ಹೊಸದಾಗಿ ಚಾರ್ಸಿ ಮೇಲೆ ಕಂಪ್ಲೀಟ್ ಆಗಿ ರೆಡಿ ಮಾಡಿಸಿದ್ದೀನಿ.
ಎಲ್ಲ ಹೊಸ್ದಾಗಿ ರೆಡಿ ಮಾಡಿಸಿದ್ದೀರಾ?
ಹೌದು ಹೌದು.
ಟೈರ್ಗಳನ್ನು?
ಟೈರ್ ಒಂದ್ ಜೊತೆ ಒರಿಜಿನಲ್ ಇದೆ, ಇನ್ನು ಎರಡು ಜೊತೆ ರೀಬಿಲ್ಡ್ ಇದೆ.
ಹೌದಾ?
ಹೌದೌದು.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಇತ್ತು ಏನಾಗಿಲ್ಲ?
ಏನಿಲ್ಲ ಏನಿಲ್ಲ, ಎಲ್ಲ ಓಕೆ, ಆಲ್ ಓಕೆ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಹೆಬ್ಬಾಳ, ಮೈಸೂರು.
ಮೈಸೂರು ಹೆಬ್ಬಾಳ್?
ಹೌದು.
ಮೈಸೂರು ಹೆಬ್ಬಾಳ್, ಅಲ್ಲೇ ಲೋಕಲ್?
ಹೌದು ಹೌದು, ಲೋಕಲ್ ಅಲ್ಲಿ ರಿಂಗ್ ರೋಡ್ ಪಕ್ಕನೇ ರೇಡಿಯಲ್ ಪ್ಲಾಂಟ್ ಇದೆಯಲ್ಲ.
ಹಾಂ ಹಾಂ
ಹಾ, ಇಲ್ಲಿ ಸುಬೋಧಿನಿ ಚೌಟ್ರಿ ಪಕ್ಕದಲ್ಲೇ ಇದೆ.
ಹೌದಾ?
ಹೌದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರ ಗಾಡಿಗೆ?
ಏನ್ ಹೇಳಿ?
ಮ್ಯೂಸಿಕ್ ಪ್ಲೇಯರ್ಸ್ ಒಳಗಡೆ?
ಇಲ್ಲ, ಆ ತರದ್ದು ಏನಿಲ್ಲ. ಈ ಗಾಡಿಗಳಿಗೆಲ್ಲ ಅದೆಲ್ಲ ಮರ್ಸಲ್ಲ. ಬೇರೆ ಆ ತರದ್ದು ಎಲ್ಲ ಆಪ್ಷನ್ ಇದೆ. ಬೇಕು ಅಂದ್ರೆ ಫಿಟ್ ಮಾಡ್ಕೋಬಹುದು. ಅದಕ್ಕೆ ವೈರ್ ಆಪ್ಷನ್, ಸ್ವಿಚಸ್, ವೈರ್ ಎಲ್ಲ ಆಪ್ಷನ್ ಇದೆ. ಬೇಕು ಅಂದ್ರೆ ಫಿಟ್ ಮಾಡ್ಕೋಬಹುದು.
ಓಕೆ ಓಕೆ ಇದು ರೇಟ್ ಎಷ್ಟು ಹೇಳ್ತಿದ್ರ ಗಾಡಿಗೆ?
ನಾನು 10.40 ಹೇಳ್ತಾ ಇದ್ದೀನಿ.
10.40?
ಹೌದು, ಹೆಚ್ಚು ಕಡಿಮೆ ಇದಕ್ಕೆ ಒಂದು ನಾನು ಇನ್ಸೂರೆನ್ಸ್ಗೆ ಒಂದು 40-50 ಸಾವಿರ ಹೋಗ್ಬಿಡುತ್ತೆ. ಹಾ, ಅವರೇ ಇನ್ಸೂರೆನ್ಸ್ ಕಟ್ಕೋತೀವಿ ಅಂದ್ರೆ ನಾವು 9.5 ಕೊಡಕ್ ರೆಡಿ.
ಇದು 10.40?
ಹೌದು ಹೌದು.
10.40 ಫೈನಲ್ ನೆಗೋಷಿಯಬಲ್ ಆಗ್ತದಲ್ಲ?
ಆಗುತ್ತೆ ಆಗುತ್ತೆ, ಖಂಡಿತ ಆಗುತ್ತೆ.
ಎಷ್ಟು ಟನ್ ಗಾಡಿ ಇದು? ಎಷ್ಟು ಟನ್ ಹಾಕ್ಬೋದು ಲೋಡ್ ಇದು?
ಇದು 10 ಟನ್ 200 ಕೆಜಿ ಪಾಸಿಂಗ್ ಇರೋದು. ನಾನು ಎಕ್ಸ್ಟ್ರಾ RTOದಲ್ಲಿ ಎಕ್ಸ್ಟ್ರಾ 2 ಟನ್ ಜಾಸ್ತಿ ಮಾಡಿ 12 ಟನ್ ಪಾಸಿಂಗ್ ಮಾಡ್ಸಿದ್ದೀನಿ.
12 ಟನ್ ಹಾಕ್ಸಿದ್ದೀರಾ?
ಹೌದು, 12 ಟನ್ ಪಾಸಿಂಗ್ ಇದೆ.
ಹೌದಾ?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ. ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ ಮಾಡ್ಕೊಡ್ತೀನಿ, ಕಳಿಸ್ಕೊಡಿ.